ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಶರೀರವನ್ನು ಧರಿಸಿದ ಪ್ರತಿ ಜೀವಿಯು ತಪ್ಪಿಸಿಕೊಳ್ಳಲಾಗದ ಸ್ಥಿತಿಯೇ ಮರಣ. ಸಾಮಾನ್ಯರಿಂದ ಹಿಡಿದು ಅಸಾಮಾನ್ಯ ವ್ಯಕ್ತಿಗಳವರೆಗೂ ಈ ಸ್ಥಿತಿಯನ್ನ ತಪ್ಪಿಸಿಕೊಳ್ಳಲಾಗದವರು ಯಾರೂ ಇಲ್ಲ. ಎಷ್ಟೇ ಆಗರ್ಭ ಶ್ರೀಮಂತನನ್ನ ಸಾವು ಅನ್ನೋದು ಮೀಸಲಾತಿ ನೀಡದೆ ಎಳೆದುಕೊಂಡು ಹೋಗುತ್ತೆ. ಆದರೆ ಕೆಲವರು ಅಲ್ಪಾಯುಷಿಗಳಾಗಬಹುದು ಮತ್ತು ಕೆಲವರು ದೀರ್ಘಾಯುಷಿಗಳಾಗಬಹುದು. ಬಿಟ್ರೆ ಜೀವಿಗಳಿಗೆ ಮರಣ ಎನ್ನುವುದು ಅತ್ಯಂತ ನೋವುಂಟು ಮಾಡುವ ಸ್ಥಿತಿ. ಅದರಲ್ಲೂ ನಮ್ಮ ಪ್ರೀತಿ ಪಾತ್ರರು, ಪೋಷಕರು ಮರಣಿಸಿದಾಗ ಆ ಚಿಂತಾಜನಕ ಯಾತನೆ ಬಹುಶಃ ಜೀವನದಲ್ಲಿ ಮತ್ತೆಂದೂ ಬರೋದಕ್ಕೆ ಅಸಾಧ್ಯ. ಇವತ್ತಿನ ಎಪಿಸೋಡ್ನಲ್ಲಿ ನಮ್ಮ ಪಿತೃಗಳು ಸತ್ತ ನಂತರವೂ ನಮ್ಮೊಂದಿಗಿರ್ತಾರ? ಹಾಗಾದ್ರೆ ಎಲ್ಲಿರ್ತಾರೆ? ಅವರನ್ನ ತಣಿಸಲು pitru paksha ಯಾಕೆ ಮಾಡಬೇಕು? ಒಂದು ವೇಳೆ ಮಾಡದಿದ್ರೆ ಏನಾಗತ್ತೆ? ಈ ಬಗ್ಗೆ ಗ್ರಂಥ ಪುರಾಣಗಳು ಏನ್ ಹೇಳುತ್ತೆ ಅನ್ನೋದನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಒಬ್ಬ ವ್ಯಕ್ತಿ ಮರಣಿಸಿದ ನಂತರ ಸ್ಥಿತಿ ಏನು ಎನ್ನುವುದನ್ನ ಕುರಿತು ಎಲ್ಲ ಮತಗಳು, ಧರ್ಮಗಳು ವಿಭಿನ್ನವಾದ ವ್ಯಾಖ್ಯಾನವನ್ನ ನೀಡಿದೆ. ಇದರ ಬಗ್ಗೆ ಯೋಗಿಗಳು, ಸಿದ್ಧರು ಆಲೋಚಿಸಿದ್ರು. ಯಾರಿಗೆ ಹೇಗೆ ತೋಚುತ್ತೋ ಹಾಗೆ ಉತ್ತರಗಳನ್ನ ಹೇಳಿಕೊಂಡು ಸಂತೃಪ್ತಿಯನ್ನ ಪಡೆದುಕೊಂಡ್ರು. ಆದರೆ ಪ್ರಾಣಿಗಳ ಸ್ಥಿತಿ ತೆಗೆದುಕೊಂಡ್ರೆ ಮನುಷ್ಯರಿಗೂ ಹಾಗೂ ಅವುಗಳಿಗೆ ವ್ಯತ್ಯಾಸವಿದೆ. ಮರಣಿಸಿದ ನಂತರ ಮನುಷ್ಯರಿಗೆ ಪ್ರೇತತ್ವ ಹೊಂದುವುದು ಯಮಲೋಕಕ್ಕೆ ತೆರಳುವಂತಹ ದಿಸೆಗಳಿರ್ತಾವೆ. ಯಮಲೋಕಕ್ಕೆ ಮನುಷ್ಯರು ಮಾತ್ರ ತೆರಳುತ್ತಾರೆ. ಆದರೆ ಕ್ರಿಮಿ, ಕೀಟ, ಪಶು ಪಕ್ಷಾದಿಗಳು ತೆರಳೋದಿಲ್ಲ. ಪ್ರೇತತ್ವವನ್ನ, ಪಿಶಾಚತ್ವವನ್ನ ಪಡೆಯುವುದು ಮನುಷ್ಯರೇ ಹೊರತು ಇತರ ಪ್ರಾಣಿಗಳಲ್ಲ. ಸತ್ತ ತಕ್ಷಣವೇ ಅವು ಮತ್ತೊಂದು ಗರ್ಭದಲ್ಲಿ ಪ್ರವೇಶಿಸಿ ಜನ್ಮವೆತ್ತುತ್ತವೆ. ಈ ವಿಷಯವನ್ನೇ ಸ್ಕಾಂದ ಪುರಾಣದ ಮಹೇಶ್ವರ ಖಂಡದಲ್ಲಿ ಸ್ಪಷ್ಟವಾಗಿ ವಿವರಿಸಿದೆ. ಮನುಷ್ಯ ಏವ ಗಚ್ಚಂತಿ ಯಮಲೋಕಂ ನ ಚಾಪರೆ ಮರಣಾನಂತರಂ ತೇಷಾಂ ಜಂತೂನಾಂ ಯೋನಿ ಪೂರಣಂ ತದಾಹಿ ಪ್ರೇತ ಮನುಜಾಹ ಶೂಯಂತೆ ನಾನ್ಯ ಜಂತವಃ ಎಂದು ವಿವರಿಸಿದೆ. ಹೀಗೆ ಪುಣ್ಯಾತ್ಮರಾದ ವ್ಯಕ್ತಿಗಳು ಮಾತ್ರ ಅನಾಯಾಸವಾಗಿ ಮರಣಿಸುತ್ತಾರೆ. ಕುಂತಿದೇವಿಯು ತನ್ನ ಸೋದರ ಅಳಿಯನಾದ ಶ್ರೀಕೃಷ್ಣನನ್ನ ಅನಾಯಾಸೇನ ಮರಣಂ ವಿನಾದೈತ್ಯೇನ ಜೀವನಂ ಎಂದು ವರವನ್ನು ಕೇಳಿದಳಂತೆ. ಹಾಗೆ ಮರಣ ಬಾಧೆಯಿಲ್ಲದೆ ಪ್ರೇತತ್ವವನ್ನ ಹೊಂದದಂತೆ ಸೂರ್ಯ ಮಂಡಲವನ್ನ ಛೇದಿಸಿಕೊಂಡು ಯೋಗ ಸಿದ್ಧನಾದ ಪರಿವ್ರಾಜಕನು ಯುದ್ಧ ರಂಗದಲ್ಲಿ ವೀರ ಮರಣ ಹೊಂದಿದವರು ಹೋಗುತ್ತಾರೆಂದು ಪೂರ್ವ ಗ್ರಂಥಗಳಲ್ಲಿ ಹೇಳಲ್ಪಟ್ಟಿದೆ. ದ್ವಾವಿಮೌ ಪುರುಷ್ಲೋಕೆ ಸೂರ್ಯಮಂಡಲ ಭೇದಿನ್ ಪರಿವಾಡ್ ಯೋಗಯುಕ್ತಶ್ಚ ರಣೇಚ ಅಭಿಮುಖೇ ಹತಃ ಎಂದು ಉಲ್ಲೇಖಿಸಿದೆ. ಸಾಮಾನ್ಯವಾಗಿ ಅಷ್ಟೋ ಇಷ್ಟೋ ಪುಣ್ಯ ಮಾಡಿದವರು ಕೂಡ ಹತ್ತು ದಿನಗಳ ಪ್ರೇತತ್ವವನ್ನ ತಪ್ಪಿಸಿಕೊಳ್ಳುವುದು ಕಷ್ಟ.
ಆನಂತರ ಪುಣ್ಯದ ಫಲದಿಂದ ಊರ್ಧ್ವ ಲೋಕಕ್ಕೆ ಹೋದರೆ ಹೋಗಬಹುದು ಅಷ್ಟೇ. ಇನ್ನು ಪಾಪ ಮಾಡಿದವರ ಸಂಗತಿ ಹೇಳಬೇಕಾದ ಅವಶ್ಯಕತೆಯೇ ಇಲ್ಲ. ಗರುಡ ಪುರಾಣದಲ್ಲಿನ ಪ್ರೇತ ಖಂಡದಲ್ಲಿ ಪಾಪಿಗಳಾದ ಪ್ರಾಣಿಗಳ ಗತಿಗಳನ್ನು ಹೇಳಲಾಗಿದೆ. ಮರಣವು ಸನ್ನಿಹಿತವಾದ ಮನುಷ್ಯನಿಗೆ ಒಂದು ಕ್ಷಣವು ಯುಗದಂತೆ ಗೋಚರವಾಗುತ್ತೆ. ಅದನ್ನೇ ಈ ರೀತಿ ಉಲ್ಲೇಖ ಮಾಡಲಾಗಿದೆ. ಶತವೃಶ್ಚಿಕ ದಷ್ಟಸ್ಯ ಯಾಪಿತ ಸಾನುಭೂಯತೆ ಫೇನ ಮುದ್ಗಿರತೆ ಸೋಥ ಮುಖಂ ಲಾಲಾಕುಲಂ ಭವೇತ್ ಅಧೋದ್ವಾರೇಣ ಗಚ್ಚಂತಿ ಪಾಪಿನಾಂ ಪ್ರಾಣವಾಯುವಃ ಎಂದು ವಿವರಿಸುತ್ತೆ. ಅಂದರೆ ನೂರು ಚೇಳು ಕುಟುಕಿದ ಬಾಧೆಯನ್ನ ಅನುಭವಿಸುತ್ತಾ ನೊರೆಯನ್ನ ಕುಕ್ಕುತ್ತಾ ಮುಖವು ಜೊಲ್ಲಿನಿಂದ ನೆನೆಯುತ್ತಿದ್ದರೆ ತನ್ನ ದೇಹವನ್ನ ನೋಡುತ್ತಲೇ ಹೊರದೂಡಲ್ಪಡ್ತಾನೆ ಜೀವ. ಆನಂತರ ಬರುವುದು ಯಾತನಾ ಶರೀರ. ಹೆಬ್ಬೆರಳಷ್ಟು ಗಾತ್ರದ ಈ ಜೀವಿಯನ್ನ ಯಮಭಟರು ಹಿಡಿದುಕೊಂಡು ತಪೋಮಯವಾದ ಭಯಂಕರ ಮಾರ್ಗದಲ್ಲಿ ಎರಡು ಮೂರು ಮುಹೂರ್ತದಲ್ಲಿ ಯಮಪುರಿಗೆ ತೆಗೆದುಕೊಂಡು ಹೋಗ್ತಾರಂತೆ. ಅಲ್ಲಿ ಯಮಭಟರು ಪಾಪಿಗೆ ಘೋರವಾದ ನರಕ ಯಾತನೆಯನ್ನ ತೋರಿಸಿ ಯಮನ ಮುಂದೆ ನಿಲ್ಲಿಸ್ತಾರೆ. ಒಂದು ಮುಹೂರ್ತದಲ್ಲಿ ಭೂಮಿಯಲ್ಲಿನ ತನ್ನ ಶರೀರದ ಹತ್ತಿರಕ್ಕೆ ಮತ್ತೆ ಮರಳುತ್ತಾರೆ. ಯಮ ಪಾಶಬದ್ಧನಾಗಿ ಹಸಿವು ಬಾಯಾರಿಕೆಯಿಂದ ಪೀಡಿಸಲ್ಪಟ್ಟು ಅಂಜುತ್ತಾ ಇರುತ್ತಾನೆ. ಇಲ್ಲಿ ಗಮನಿಸಬೇಕಾದ ಅಂಶ ಯಾವುದೆಂದ್ರೆ, ಒಂದೊಂದು ಮತದಲ್ಲಿ ಒಂದೊಂದು ವಿಧವಾಗಿ ನರಕವನ್ನ ಕುರಿತು, ಅಲ್ಲಿಗೆ ಕರೆದುಕೊಂಡು ಹೋಗುವ ಭಟರನ್ನ ಕುರಿತು ವರ್ಣಿಸಲಾಗಿದೆ. ಆಯಾ ಧರ್ಮದವರು ಮರಣಿಸಿದಾಗ ಅವರ ಪೂರ್ವ ಸಂಸ್ಕಾರಕ್ಕೆ ಅನುಗುಣವಾದ ವೇಷ ಭಾಷೆಗಳಿಂದ ಯಮದೂತರು ಕಾಣಿಸುತ್ತಾ ಇರುತ್ತಾರೆ. ಆದ್ದರಿಂದಲೇ ಕೆಲವು ಸಾರಿ ಅಕಸ್ಮಾತಾಗಿ ಮರಣಿಸಿ ಅತಿ ಕಷ್ಟದಿಂದ ಬದುಕಿದವರು ಯಮಲೋಕದ ಚರಿತ್ರೆಯನ್ನ ಹೇಳುವ ಪ್ರಸಂಗವೂ ಈಗಾಗಲೇ ಕೇಳಿರ್ತೇವೆ. ಅಂಥದನ್ನ ಕೇಳಿದ್ರೆ ಮತ್ತಷ್ಟು ಆಶ್ಚರ್ಯವಾಗತ್ತೆ. ಆ ಯಮಭಟರು ಕೂಡ ಸರ್ವಜ್ಞತ್ವ ದೈವಜ್ಞತ್ವವನ್ನ ಹೊಂದಿದವರಲ್ಲ, ಅಲ್ಪ ಶಕ್ತಿಯುಳ್ಳ ಚಿಕ್ಕ ಉದ್ಯೋಗಿಗಳಷ್ಟೇ. ಮರಣಿಸಿದ ನಂತರ ಜೀವಿಯು ಶರೀರದಿಂದ ಹೊರಬಂದ ನಂತರ ಕೆಲವು ಸಾರಿ ಯಮದೂತರಿಗೂ ದೇವದೂತರಿಗೂ ನಡುವೆ ಹಲವು ಫಜೀತಿಗಳು ಉಂಟಾದ ಅನೇಕ ಪ್ರಸಂಗಗಳು ಪುರಾಣಗಳಲ್ಲಿ ಕಂಡುಬರ್ತವೆ. ಎಷ್ಟೇ ಪಾಪಾತ್ಮನಾದರೂ ಸರಿ, ಯಾವ ದಿವ್ಯ ಕ್ಷೇತ್ರದಲ್ಲಿ ಮರಣಿಸಿದಾಗ ಅವನಿಗೆ ಈ ಎರಡು ವರ್ಗಗಳು ಸೇರಿಕೊಳ್ತಾವೆ. ಸಹಜವಾಗಿ ದೇವದೂತರು ಅಧಿಕ ಶಕ್ತಿಯುಳ್ಳವರಾದ್ದರಿಂದ ಯಮದೂತರನ್ನ ಒಪ್ಪಿಸಿ ಜೀವಿಯನ್ನ ಕರೆದುಕೊಂಡು ಹೋಗ್ತಾರೆ. ಬ್ರಹ್ಮಾಂಡ ಪುರಾಣದ ಲಲಿತೋಪಾಖ್ಯಾನದಲ್ಲಿ ಒಂದು ಕಥೆ ಇದೆ. ದ್ವಿಜವರ್ಮ ಎನ್ನುವ ಕಿರಾತಕನೋರ್ವ ಒಂದು ಅಡವಿಯಲ್ಲಿದ್ದ. ಆ ಪ್ರಾಂತ್ಯದಲ್ಲಿ ವಜ್ರನೆಂಬ ಕಳ್ಳನು ತಾನು ಅಪಹರಿಸಿದ ಧನವನ್ನ ಭೂಮಿಯಲ್ಲಿ ಹೂತಿಡುತ್ತಿರುವಾಗ ಅದನ್ನ ಕಂಡ ಆ ಕಿರಾತಕ ಆ ನಗ ನಾಣ್ಯಗಳನ್ನ ಅಪಹರಿಸಿಬಿಟ್ಟ. ಎಷ್ಟೋ ಮಂದಿ ಧನವಂತರ ಮನೆಯಲ್ಲಿ ಕದ್ದ ಹಣವಿದು. ಕಿರಾತಕನು ಆ ಧನದಿಂದ ಕಾಡನ್ನ ಸ್ವಚ್ಛ ಮಾಡಿ ಅಗ್ರಹಾರವನ್ನ ಕಟ್ಟಿಸಿ ಎಷ್ಟೋ ಪುಣ್ಯ ಕಾರ್ಯಗಳನ್ನ ಮಾಡ್ದ. ಅವುಗಳಲ್ಲಿ ಬಾವಿಯನ್ನ ತೋಡಿಸಿ ಶಿವ ವಿಷ್ಣುವಿನ ಆಲಯಗಳನ್ನ ನಿರ್ಮಿಸಿದ.
ಆ ದ್ವಿಜವರ್ಮನ ಮರಣಾನಂತರ ದೇವದೂತರು ಯಮದೂತರು ಬಂದು ಅವನ ಆತ್ಮವನ್ನ ಕರೆದೊಯ್ಯುವುದಕ್ಕೆ ವಾಗ್ಯುದ್ಧ ನಡೆಸ್ತಿದ್ರು. ಆಗ ಅಲ್ಲಿಗೆ ನಾರದರು ಆಗಮಿಸಿ ಅವರನ್ನ ಸಮಾಧಾನಪಡಿಸಿ ತೀರ್ಪು ನೀಡಿದರು. ಕಳ್ಳತನ ಮಾಡಿದ ಧನವು ಯಾರು ಯಾರದ್ದೋ ಹಾಗಾಗಿ ಅವರೆಲ್ಲರೂ ಮರಣಿಸುವವರೆಗೂ ಈ ಜೀವಿಯು ವಾಯುಭೂತನಾಗಿ ಪ್ರೇತರೂಪನಾಗಿ ಅಂತರಿಕ್ಷದಲ್ಲಿರ್ತಾನೆ. ಅವನ ಕರ್ಮ ಕಳೆದ ನಂತರ ಪುಣ್ಯಾನುಭವಕ್ಕಾಗಿ ಊರ್ಧ್ವ ಲೋಕಕ್ಕೆ ತೆರಳುವನೆಂದು ದೇವರ್ಷಿಯು ಹೇಳಿದ ನಂತರ ಅವರೆಲ್ಲರೂ ತೆರಳುತ್ತಾರೆ. ಹೀಗೆ ಜೀವಿಗಳು ಈ ವಿಧವಾಗಿ ಕೆಲಕಾಲ ಸ್ವರ್ಗಕ್ಕೆ ಅಥವಾ ನರಕಕ್ಕೆ ಹೋಗದೆ ಅಂತರಿಕ್ಷದಲ್ಲಿ ಪ್ರೇತವಾಗಿ ತಿರುಗುತ್ತಾ ಇರಬಹುದು. ಆ ವಿಧವಾಗಿ ತಿರುಗುತ್ತಿರುವ ಪ್ರೇತಾತ್ಮಗಳೇ ಮಾಂತ್ರಿಕರ ವಶಕ್ಕೆ ದೊರಕುತ್ತವೆ. ಇತರೆ ಲೋಕಕ್ಕೆ ತೆರಳಿರುವವರು ಮಾಂತ್ರಿಕರಿಗೆ ದೊರಕೋದಿಲ್ಲ. ಆಕಾಶದಲ್ಲಿ ತಿರುಗಾಡುವ ಈ ಪ್ರೇತಗಳಿಗೆ ತಮ್ಮ ಅಡಿಯಲ್ಲಿರುವ ಭೂಲೋಕವಾಸಿಗಳನ್ನ ನೋಡಬಲ್ಲ ಶಕ್ತಿ ಮಾತ್ರವೇ ಇರುತ್ತದೆಯೇ ಹೊರತು ಮೇಲೆ ಇನ್ನೂ ಹಲವು ಲೋಕಗಳಿವೆ, ಅವುಗಳಲ್ಲಿ ಅಧಿಕ ಶಕ್ತಿ ಸಂಪನ್ನರಾದ ದೇವಗಣಗಳಿರ್ತಾವೆ ಎಂಬುದು ತಿಳಿಯದು. ಮನುಷ್ಯರಿಗೆ ಹೇಗೆ ಯಾವ ರೀತಿಯಿಂದಲೂ ಇತರ ಲೋಕಜೀವಿಗಳನ್ನ ನೋಡುವ ಶಕ್ತಿ ಇರುವುದಿಲ್ಲವೋ ಹಾಗೆಯೇ ಪ್ರೇತಗಳಿಗೂ ಕೂಡ ತಮ್ಮ ಮೇಲಿನ ಭೂಮಿಕೆಯಲ್ಲಿ ಇರುವವರನ್ನ ನೋಡುವ ಶಕ್ತಿಯೂ ಇರೋದಿಲ್ಲ. ಆದ್ದರಿಂದ ಪ್ರೇತಗಳನ್ನ ಆಹ್ವಾನಿಸಿ ದೇವತೆಗಳಿದ್ದಾರಾ ಸಿದ್ಧರಿದ್ದಾರಾ ಎಂದು ಕೇಳಿದ್ರೆ ಅವರಿಗೆ ಅದು ತಿಳಿಯದ್ದಾದ್ದರಿಂದ ತಿಳಿಯದು ಎಂದೋ ಅಥವಾ ಇಲ್ಲವೆಂದೋ ಉತ್ತರ ಅವರಿಂದ ಬರುತ್ತೆ. ಅಜ್ಞಾನಿಗಳು ಆ ಮಾತುಗಳನ್ನೇ ನಂಬ್ತಾರೆ. ಈ ಲೋಕ ಎಷ್ಟು ವಿಚಿತ್ರವಾದದ್ದು ಅಂದ್ರೆ ಕೆಲವರು ದೇವರ ಅಸ್ತಿತ್ವವನ್ನ ನಂಬ್ತಾರೆ, ದೆವ್ವ ಭೂತಗಳನ್ನ ನಂಬೋದಿಲ್ಲ. ಮತ್ತೆ ಕೆಲವರು ಇವುಗಳನ್ನ ನಂಬ್ತಾರೆ, ಆದರೆ ಸರ್ವಶಕ್ತಿವಂತನಾದ ಭಗವಂತನನ್ನ ಮಾತ್ರ ನಂಬಲಾರರು. ಮೃತ ಹೊಂದಿದ ನಂತರ ಅಂಗುಷ್ಠ ಮಾತ್ರ ದೇಹಿಯಾದ ಜೀವಿಯು ತನ್ನ ಶರೀರವನ್ನ ತಾನು ನೋಡುತ್ತಾ ಸುತ್ತಲೂ ಸೇರಿ ಎಲ್ಲರೂ ದುಃಖಿಸುತ್ತಿದ್ದರೆ ತಾನು ಕೂಡ ದುಃಖಿಸ್ತಾನೆ. ಆತನಿಗೆ ಪಿಶಾಚತ್ವ ಬಾರದಂತಿರಲು ಅವನ ಸಂತಾನವು ಕರ್ಮವನ್ನ ಮಾಡಬೇಕು. ಹತ್ತು ದಿನಗಳ ಕಾಲ ಮಾಡುವ ಪಿಂಡೋದಕ ದಾನಗಳಿಂದ ಇನ್ನೊಂದು ಶರೀರವು ಹುಟ್ಟಿ ಜೀವಿಯು ಅದರಲ್ಲಿ ಪ್ರವೇಶಿಸುತ್ತಾನೆಂದು ಗರುಡ ಪುರಾಣವು ಹೇಳುತ್ತೆ. ಅಹೋ ರಾತ್ರೈಶ್ಚ ನವಭಿಃ ಪ್ರೇತಃ ಪಿಂಡಮವಾಪ್ನುಯಾತ್ ಜಂತುಃ ನಿಷ್ಪನ್ನ ದೇಹಶ್ಚ ದಶಮೇ ಬಲಮಾಪ್ನುಯಾತ್ ದಗ್ನ ದೇಹೇ ಮನರ್ದೇಹ ಪಿಂಡೈರುತ್ಪದ್ಯ ಅತೇಕ ಗಹಸ್ತ ಮಾತ್ರಃ ಎಂದು ವಿವರಿಸುತ್ತೆ. ಅದರರ್ಥ ಹತ್ತು ದಿನಗಳ ಕರ್ಮ ಪೂರ್ತಿಯಾಗುವ ಹೊತ್ತಿಗೆ ಹಸ್ತ ಮಾತ್ರ ಪ್ರಮಾಣ ಹೊಂದಿದ ದೇಹದೊಂದಿಗೆ ಹನ್ನೊಂದನೆಯ ಹನ್ನೆರಡನೆಯ ದಿನದಂದು ತೀವ್ರ ಹಸಿವು ಬಾಯಾರಿಕೆಯಿಂದ ಪಿಂಡ ದಾನಾದಿಗಳನ್ನು ತಿನ್ನುತ್ತಾ ಹದಿಮೂರನೆಯ ದಿವಸ ಯಮಕಿಂಕರರ ಪಾಶಗಳಿಂದ ಕಟ್ಟಲ್ಪಟ್ಟು ಆಹಾಕಾರ ಮಾಡುತ್ತಾ ಒಂದು ಸಂವತ್ಸರ ಕಾಲ ಪ್ರಯಾಣ ಮಾಡಿ ಯಮಲೋಕವಾದ ನರಕಕ್ಕೆ ಸೇರಿಕೊಳ್ತಾನೆ. ಆನಂತರ ತನ್ನ ಕರ್ಮವನ್ನ ಅನುಸರಿಸಿ ಪುಣ್ಯ ಪಾಪ ಫಲಿತವಾದ ಸುಖ ದುಃಖಗಳನ್ನು ಅನುಭವಿಸಿ ಮತ್ತೆ ಭೂಲೋಕವನ್ನ ಸೇರಿ ಜನ್ಮವೆತ್ತುತ್ತಾನೆ.
ಅವರಿಗೆ ಸದ್ಗತಿಗಳು ಬರುವುದಿಲ್ಲವಾ? ಹಾಗಾದರೆ ಅವರ ಪರಿಸ್ಥಿತಿ ಏನು ಎಂದು ಕೇಳಬಹುದು. ಲೋಕದಲ್ಲಿ ದರಿದ್ರನಾದ ವ್ಯಕ್ತಿಗೆ ಧನವಂತನಾದ ಮಿತ್ರನು, ದಾತನು ಸಹಾಯ ಮಾಡಬಹುದು. ತಾನು ಸ್ವಯಂ ಸಂಪಾದಿಸಿದ್ದು ಅಲ್ಲವಾದರೂ ಸ್ನೇಹದಾನದ ರೂಪದಲ್ಲಿ ಬಂದ ಧನವನ್ನ ದರಿದ್ರನು ಅನುಭವಿಸಬಲ್ಲನು. ಸ್ವಯಂವಾಗಿ ಪುಣ್ಯ ಸಂಪಾದಿಸಿದವನಿಗೆ ಪುಣ್ಯಲೋಕಗಳು, ಸದ್ಗತಿಗಳು ಹೇಗೆ ಲಭಿಸುತ್ತವೋ ಶ್ರಾದ್ದ ಕರ್ಮ ಎನ್ನುವುದು ಕೂಡ ಹಾಗೆ. ತಮ್ಮನ್ನ ಹೆತ್ತು ಹೊತ್ತು ಪೋಷಿಸಿದ ಕಾರಣ ಕೃತಜ್ಞತೆಯಿಂದ ಪುತ್ರರು ತಮ್ಮ ತಂದೆ ತಾಯಿಯರಿಗೆ ಶ್ರಾದ್ದ ಕಾರ್ಯ ಮಾಡಿದರೆ ಅದರ ಫಲಿತದಿಂದ ಪ್ರೇತತ್ವ ಮುಕ್ತಿ ಹೊಂದಿ ಪುಣ್ಯಾತ್ಮರಿಗೆ ಮತ್ತಷ್ಟು ಸುಖ ಪ್ರಾಪ್ತಿಯಾಗತ್ತೆ. ಪಾಪಾತ್ಮರಿಗೆ ಪಾಪ ವಿಮೋಚನೆಯು ಉಂಟಾಗಿ ಉತ್ತಮ ಸ್ಥಿತಿಗೆ ಹೋಗ್ತಾರೆ. ತಪೋನಿಷ್ಠರಾದ ಮಹರ್ಷಿಗಳು ಶೋಧಿಸಿದ ಅತ್ಯುತ್ತಮ ಅತ್ಯದ್ಭುತವಾದ ಉಪಕಾರ ಪದ್ಧತಿ ಇದು. ಈ ಮಾರ್ಗವನ್ನು ಅನುಸರಿಸಿ ಹಿರಿಯರ ಋಣವನ್ನ ಕಿರಿಯರು ತೀರಿಸಿಕೊಳ್ತಾರೆ. ಭವಂತಿ ಪ್ರೇತ ರೂಪಾಸ್ತೆ ಪಿಂಡದಾನ ವಿವರ್ಜಿತಃ ಆಕಲ್ಪಂ ನಿರ್ಜನಾರಣ್ಯೇ ಭ್ರಮಂತಿ ಬಹು ದುಃಖಿತಃ ನಾ ಭುಕ್ತಂ ಕ್ಷೀಯತೆ ಕರ್ಮ ಕಲ್ಪಕೋಟಿ ಶತೈರಪಿ ಅಭುಕ್ತ್ವ ಯಾತನಾಂ ಜಂತುಃ ಮಾನುಷ್ಯಂ ಲಭತೆ ನಹಿ ಎಂದು ಉಲ್ಲೇಖಿಸುತ್ತೆ. ಅಂದ್ರೆ ಕರ್ಮಕಾಂಡವಿಲ್ಲದವರು ದಾನ, ಶ್ರಾದ್ದ, ಜಲ ತರ್ಪಣ ಲಭಿಸದೆ ಪ್ರೇತ ರೂಪವನ್ನು ಹೊಂದಿ ನಿರ್ಜನಾರಣ್ಯದಲ್ಲಿ ಬಹು ದುಃಖಿತರಾಗಿ ಕಲ್ಪಾಂತವೂ ತಿರುಗುತ್ತಿರುತ್ತಾರೆ. ಮಾಡಿದ ಕರ್ಮ ಅನುಭವಿಸದೆ ಕೋಟಿ ಕಲ್ಪಗಳು ತೆರಳಿದರೂ ತೀರದು. ಯಾವ ಪ್ರಾಣಿಗಾದರೂ ಕರ್ಮ ಅನುಭವಿಸದೆ ಯಾತನ ದೇಹ ಹೋಗೋದಿಲ್ಲ, ಮನುಷ್ಯ ದೇಹ ಲಭಿಸೋದಿಲ್ಲ. ಪ್ರೇತತ್ವದ ಆರಂಭ ದಿಸೆಯಲ್ಲಿ ಜೀವಿಯು ಸ್ವಪ್ನಾವಸ್ಥೆಯಂತಹ ಒಂದು ಸ್ಥಿತಿಯಲ್ಲಿರ್ತಾನೆ. ತಾನು ಶರೀರವನ್ನ ತೊರೆದಿದ್ದೇನೆ, ಮರಣ ಹೊಂದಿದ್ದೇನೆ ಎನ್ನುವ ಸಂಗತಿ ಸ್ಥಿತಿಯಲ್ಲಿ ಅರ್ಥ ಮಾಡಿಕೊಳ್ಳಲು ಕೆಲ ಕಾಲ ಹಿಡಿಯುತ್ತೆ. ತಾನು ಯಾವ ಯಾವ ಕಾರಣದಿಂದ ಮರಣಿಸಿದೆನೋ ಆ ನೋವು, ಭಯ, ದುಃಖಗಳು ಬಿಡೋದಿಲ್ಲ. ಒಂದು ತಮೋಮಯವಾದ ವ್ಯಗ್ರ ದಿಸೆಯಲ್ಲಿ ಕೆಲ ಕಾಲ ಕಳೀತಾನೆ. ಸಾಧಾರಣವಾಗಿ ತಾವು ಜೀವಿಸಿರುವಾಗ ಯಾವ ವಿಶ್ವಾಸದಿಂದ ಇರುತ್ತಿದ್ದರೋ ಅವುಗಳಿಗೆ ಅನುಗುಣವಾದ ಸ್ಥಿತಿಯೇ ಮೊದಲು ಬರುತ್ತೆ. ಓರ್ವ ನಾಸ್ತಿಕನು ಮರಣಿಸಿದರೆ ಮರಣಾನಂತರ ಆತನ ಸಿದ್ಧಾಂತದ ಪ್ರಕಾರ ಏನೂ ಇಲ್ಲವಾದ ಕಾರಣ ಅದಕ್ಕನುಗುಣವಾಗಿ ಆತನು ಏನೂ ಇಲ್ಲದ ಸ್ಥಾಣು ಸ್ಥಿತಿಯಲ್ಲಿ ಕೆಲ ಕಾಲ ಇರ್ತಾನೆ. ಆದರೆ ಸದಾಕಾಲದಲ್ಲಿಯೂ ಹಾಗೆ ಇರೋದಿಲ್ಲ. ಪ್ರಕೃತಿ ಸಹಜವಾದ ಪರಿಣಾಮ ಹೊಂದಿ ಕೆಲ ಕಾಲದ ನಂತರ ಮರಣಾನಂತರ ತಾನು ಜೀವಿಸಿಲ್ಲ ಎಂಬ ಸಂಗತಿಯನ್ನ ಆತ ಗ್ರಹಿಸ್ತಾನೆ. ಆದರೆ ಆ ಸ್ಥಿತಿಯಲ್ಲಿಯೂ ಕೂಡ ದೇವರ ಮೇಲೆ ವಿಶ್ವಾಸವೂ ಇಲ್ಲದೆ ಹೋಗಬಹುದು. ಯಾಕಂದ್ರೆ ಪ್ರೇತಾತ್ಮ ಎಂದಿಗೂ ದೈವ ದರ್ಶನ ಮಾಡಲಿಲ್ಲ. ಸಾಮಾನ್ಯವಾಗಿ ಮೊದಲು ಹತ್ತು ದಿನ ಕಳೆಯುವ ಹೊತ್ತಿಗೆ ತಮೋದೆಸೆಯನ್ನ ದಾಟಿ ತನ್ನ ಸುತ್ತಲೂ ಇರುವ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಳ್ಳುವ ಸ್ಥಿತಿ ಬರುತ್ತೆ. ಮನುಷ್ಯರನ್ನ ಪಾಂಚಭೌತಿಕವಾದ ಪ್ರಕೃತಿಯನ್ನ ತಾನು ನೋಡತೊಡಗುತ್ತಾನೆ. ತನ್ನಂತೆ ಗಾಳಿಯಲ್ಲಿ ತಿರುಗುವ ಪ್ರೇತ ಜೀವಿಗಳನ್ನ ನೋಡ್ತಾನೆ, ಅವುಗಳೊಡನೆ ಮಾತನಾಡಬಲ್ಲವನಾಗ್ತಾನೆ. ಆನಂತರ ಅವನ ಮೇಲೆ ಇರುವ ಜೀವಿಗಳನ್ನ ಕುರಿತು ಅವನಿಗೆ ಏನೂ ತಿಳಿಯೋದಿಲ್ಲ.
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ವಶರಾಗಿ ತೀವ್ರ ಸ್ವಭಾವದವರಾಗಿ ಸಂಚರಿಸುತ್ತಾ ಇರ್ತಾರೆ. ಹಸಿವು, ಬಾಯಾರಿಕೆಯಿಂದ ವಿಪರೀತ ವಾಂಛೆಗಳು ನಿಯತ ಶಕ್ತಿಯುಳ್ಳ ಮಾನವ ಶರೀರವನ್ನು ದಾಟಿ ವಾಯು ಶರೀರದಲ್ಲಿ ಇರುವ ಕಾರಣ ನೂರು ಪಟ್ಟು ಹೆಚ್ಚಾಗಿ ತಮ್ಮ ಮನಸ್ಸು ಸೃಷ್ಟಿಸಿಕೊಂಡ ಬಾಧೆ, ಭಯ, ಭೂಮಿಕೆಯಿಂದ ಇಂದ್ರಿಯ ವಿಕಾರಗಳಿಂದ ಹೊರಬರಲಾರದೆ ಮಾನಸಿಕ ಚಿತ್ರ ಹಿಂಸೆಯನ್ನು ಅನುಭವಿಸುತ್ತಿರ್ತಾರೆ. ಈ ದಿಸೆಯಲ್ಲಿ ದೊರೆಯುವ ಭಯಂಕರ ಅನುಭೂತಿಗಳೆಲ್ಲವೂ ವೈಯಕ್ತಿಕವಾದವುಗಳಾಗಿರ್ತವೆ ಹಾಗೂ ಕರ್ಮ ಫಲಿತಗಳಾಗಿರ್ತವೆ. ಈ ದಿಸೆಯಲ್ಲಿ ಇರಲಾಗದೆ ತಿರುಗಾಡುತ್ತಾ ಮಾನವ ಶರೀರವು ದೊರಕಿದರೆ ಚೆನ್ನಾಗಿರುತ್ತೆ ಎಂದು ಕೊರಗುತ್ತಿರುತ್ತದೆ, ಯಾತನೆ ಪಡುತ್ತಿರುತ್ತೆ. ತಮ್ಮ ಕೋರಿಕೆಗಳು ತೀರಲು ಪಾಂಚಭೌತಿಕ ಶರೀರ ಬೇಕು. ಆದ್ದರಿಂದ ಯಾವ ಶರೀರದಲ್ಲಾದರೂ ಪ್ರವೇಶ ದೊರಕಬಹುದೇನೋ ಎಂದು ತೀವ್ರ ಪ್ರಯತ್ನ ಮಾಡುತ್ತಿರುತ್ತಾರೆ. ತಾವು ಬದುಕಿರುವಾಗ ತಮಗೆ ಅಪಕಾರ ಮಾಡಿದವರಿಗೆ ಪ್ರತ್ಯುಪಕಾರ ಮಾಡಲು, ಕಾಮವಾಂಛೆಗಳನ್ನು ತೀರಿಸಿಕೊಳ್ಳಲು, ಆ ನೋವನ್ನ ಕ್ರೋಧವನ್ನ ಹೊರಹಾಕಲು ಮನುಷ್ಯರನ್ನ ಹಿಡಿದುಕೊಂಡು ಪೀಡಿಸುತ್ತಾ ಇರುತ್ತಾರೆ. ಆ ಅವಕಾಶವು ಎಲ್ಲರಿಗೂ ದೊರೆಯೋದಿಲ್ಲ. ಮತ್ತೆ ಕೆಲವು ಮಂದಿ ಈ ಭೂಮಿಕೆಯನ್ನ ದಾಟಿ ನರಕಲೋಕಕ್ಕೆ ತೆರಳುತ್ತಾರೆ. ಭೂಮಿಯಿಂದ ಅದು ಎಂಬತ್ತಾರು ಸಹಸ್ರ ಯೋಜನೆಗಳ ದೂರವಿದೆ ಎಂದು ಪುರಾಣಗಳು ಹೇಳ್ತವೆ. ಭೂಮಿಯನ್ನ ಆವರಿಸಿ ಭುವರ್ಲೋಕ, ಸುವರ್ಲೋಕ, ಮಹರ್ಲೋಕ, ಜನರ್ಲೋಕ, ತಪೋಲೋಕ, ಸತ್ಯಲೋಕಗಳಿವೆ. ಈ ನರಕಲೋಕವು ಭುವರ್ಲೋಕದಲ್ಲಿನ ಕೆಳಗಿನ ಭಾಗ, ಭೂಮಿಗೆ ದಕ್ಷಿಣ ದಿಕ್ಕಿನಲ್ಲಿದೆ. ಆ ಪಕ್ಕದಲ್ಲಿಯೇ ನೈಋತ್ಯ ದಿಕ್ಕಿನೆಡೆಗೆ ಕೇವಲ ಪ್ರೇತಾಲಯವಿದೆ. ನರಕಕ್ಕೆ ಪ್ರವೇಶಿಸಿದ ಜೀವಿಗಳು ತಾವು ಯಾವ ಪಾಪಗಳನ್ನು ಮಾಡಿರುವರೋ ಆ ಪಾಪಗಳಿಗೆ ಅನುಗುಣವಾಗಿ ಶಿಕ್ಷೆ ಹೊಂದುತ್ತಿರುತ್ತಾರೆ. ಆ ವಿವರಗಳನ್ನು ಪುರಾಣಗಳಲ್ಲಿ ಬಹಳ ಭಯಂಕರವಾಗಿ ವರ್ಣಿಸಲಾಗಿದೆ. ಈ ಬಾಧೆಗಳೆಲ್ಲವೂ ಅನುಭವಿಸಿದ ನಂತರ ಪುಣ್ಯವೇನಾದರೂ ಸ್ವಲ್ಪ ಇದ್ದರೆ ಜೀವಿಯು ಭುವರ್ಲೋಕದ ಮೇಲ್ಭಾಗಕ್ಕೆ ಹೋಗ್ತಾನೆ. ಈ ಬಾಧೆಗಳನ್ನು ಅನುಭವಿಸುವ ಕರ್ಮ ಇಲ್ಲದವನು ಈ ನರಕಕ್ಕೆ ಬಾರದೆ ಸರಾಸರಿ ಮೇಲಕ್ಕೆ ತೆರಳುತ್ತಾನೆ. ಈ ಭೂಮಿಕೆಯಲ್ಲಿ ಲಲಿತಾ ಕಲಾತ್ಮಕವಾದ ಅನುಭೂತಿಗಳು ಹೆಚ್ಚಾಗಿರ್ತವೆ. ಸಂಗೀತ, ನಾಟ್ಯ ವಿದ್ಯಾಧರರು, ಗಂಧರ್ವರು, ಅಪ್ಸರೆಯರು, ಕೂಟಗಳು, ವಿನೋದಗಳು, ವಿಹಾರಗಳು, ಹೀಗೆ ಎಲ್ಲವೂ ಆನಂದಮಯವಾದ ಲೋಕವಾಗಿರ್ತವೆ. ಕೇವಲ ಸ್ವಲ್ಪ ಪುಣ್ಯ ಮಾಡಿದವರು ಭುವರ್ಲೋಕದಲ್ಲಿ ಸ್ವಲ್ಪ ಕೆಳಗಿರುವ ಪಿಶಾಚ ಲೋಕದಲ್ಲಿ ವಿಹರಿಸ್ತಾರೆ. ಇವರ ಶರೀರಗಳು ಪ್ರೇತ ಶರೀರಗಳಲ್ಲಿನ ಸೌಂದರ್ಯವಂತವಾದ ವಿದ್ಯಾ ಶರೀರಗಳು ಅಲ್ಲದಂತಿರುತ್ತವೆ. ವಿಕೃತ ರೂಪದಲ್ಲಿದ್ದುಕೊಂಡು ಸುಖವನ್ನು ಅನುಭವಿಸ್ತಾರೆ. ಅತ್ಯುತ್ತಮ ಪುಣ್ಯ ಕಾರ್ಯ ಮಾಡಿದವರು, ಮಹಾ ತಪಸ್ಸಾಚರಿಸಿದವರು ಭುವರ್ಲೋಕದಿಂದ ಮೇಲಕ್ಕೆ ತೆರಳುತ್ತಾರೆ ಎನ್ನುತ್ತೆ ಪುರಾಣ ಗ್ರಂಥಗಳು. ಹಾಗಾಗಿ ಪಿತೃಗಳಿಗೆ ಮುಕ್ತಿ ಕೊಡುವುದು ಕುಟುಂಬಸ್ಥರ ಆದ್ಯ ಕರ್ತವ್ಯಗಳಲ್ಲೊಂದು. ಪಿತೃಪಕ್ಷದಲ್ಲಿ ತಮ್ಮ ತಮ್ಮ ವೇದನೆ ಬಯಕೆಗಳು ಏನೇ ಇದ್ರೂ ಪಿತೃಗಳನ್ನ ಪ್ರಾರ್ಥಿಸಿ ಅವರಿಗೆ ಅನ್ನಾಹಾರ ನೀರು ನೀಡಿದ್ದಲ್ಲಿ ಆ ಬಯಕೆಗಳೆಲ್ಲವೂ ಈಡೇರುತ್ತವೆ ಎನ್ನುವುದು ಸನಾತನ ಧರ್ಮದ ನಂಬಿಕೆ. ಹಾಗೆಯೇ ಅನ್ಯ ಧರ್ಮೀಯರಲ್ಲೂ ನಾನಾ ವಿಧಾನಗಳಿವೆ. ಅವೆಲ್ಲವೂ ಕೂಡ ಇದರ ಮುಂದುವರೆದ ಭಾಗಗಳೇ ವಿನಃ ವಿಶೇಷವಾದದ್ದೇನಲ್ಲ.
ಇದಿಷ್ಟು ಜೀವ ತೊರೆದ ಪಿತೃಗಳ ಬಗ್ಗೆ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.